ಸೊ 1985ರಲ್ಲಿ ದೇವೇಗೌಡರು ಎರಡು ಕಡೆ ಭರ್ಜರಿಯಾಗಿ ಗೆಲ್ತಾರೆ. ಸಾತ್ನೂರು ಕ್ಷೇತ್ರ ದೈವಮೂಲೆ ಅಂತ ಅಲ್ಲೂ ಹೋಗಿ ಭರ್ಜರಿಯಾಗಿ ಗೆದ್ದಂಥ ದೇವೇಗೌಡರು ಎರಡು ಕ್ಷೇತ್ರದಲ್ಲಿ ಹೊಳೆ ನರಸೀಪುರನ ಅವರು ಉಳಿಸ್ಕೊಂಡು ಸಾತ್ನೂರು ಕ್ಷೇತ್ರಕ್ಕೆ ರಾಜೀನಾಮೆ ಕೊಡ್ತಾರೆ. ಸಾತ್ನೂರು ಉಪಚುನಾವಣೆ ನಡೆಯುತ್ತೆ. ಅಲ್ಲೂ ಕೂಡ ಸರ್ಕಾರ ಇವ್ರದೇ ಇರೋದ್ರಿಂದ ಜನತಾ ಪಾರ್ಟಿ ಅಭ್ಯರ್ಥಿನೇ ಮತ್ತೊಮ್ಮೆ ಜಯಗಳಿಸ್ತಾರೆ. ಸೊ ಇದರ ನಡುವೆ ದೇವೇಗೌಡರು ಯಾವೆಲ್ಲ ಎರಡು ಪೋರ್ಟ್ಫೋಲಿಯೋ, ಸ್ಟ್ರಾಂಗೆಸ್ಟ್ ಪೋರ್ಟ್ಫೋಲಿಯೋ ಲೋಕೋಪಯೋಗಿ ಮತ್ತು ಇರಿಗೇಷನ್ ಅಂದರೆ ಜಲಸಂಪನ್ಮೂಲ ಇಲಾಖೆಗಳನ್ನ ಮಂತ್ರಿ ಆದಾಗ ಯಾವ ರೀತಿ ಕೆಲಸ ಮಾಡಿದ್ರು, ಏನು ಎತ್ತ ಎಲ್ಲವನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. Interesting facts of Deve Gowda. ನಮಸ್ಕಾರ.
Interesting facts of Deve Gowda continue ಆಗುತ್ತೆ. ಸೊ 1985ರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ದೇವೇಗೌಡರು ಮುಖ್ಯಮಂತ್ರಿ ಆಗೋದಕ್ಕಾಗಲ್ಲ. In spite of that, so ಎರಡು ಪ್ರಬಲ ಖಾತೆಗಳನ್ನ ತಗೊಳ್ತಾರೆ. ಒಂದು ಜಲಸಂಪನ್ಮೂಲ, ಇನ್ನೊಂದು ಲೋಕೋಪಯೋಗಿ. ಆದರೆ ಅದು ಎಲ್ಲದಕ್ಕೂ ಮೀರಿ ಕಾಂಟ್ರಾಕ್ಟರ್ಗಳಿಗೆ ತುಂಬ ಹತ್ರ ಆಗ್ತಾರೆ, ಕಾಂಟ್ರಾಕ್ಟರ್ಗಳಿಗನ್ನ ತುಂಬ ಚೆನ್ನಾಗಿ ಬಳಸ್ತಾರೆ, ಕಾಂಟ್ರಾಕ್ಟರ್ಗಳಿಗೆ ಕೆಲಸ ಕೊಡ್ತಾರೆ, ಅದ್ರ ತಕ್ಕನಾಗಿ ಬಿಲ್ನ ಮಾಡಿಸ್ತಾರೆ, ಕಾಂಟ್ರಾಕ್ಟರ್ಗಳಿಗೆ ಆಶಾಕಿರಣ ಆಗ್ತಾರೆ. ಈ ನಡುವೆ ಅವರು ಇಗ್ಗಲೂರು ಜಲಾಶಯದಿಂದ ಹಿಡಿದು ಕಾವೇರಿ ಜಲಾನಯ ಪ್ರದೇಶಗಳಿಂದ ಹಿಡಿದು ಅಪ್ಪರ್ ಭದ್ರಾ, ಕೃಷ್ಣ ಮೇಲ್ದಂಡನೆ ಯೋಜನೆ, ಕೃಷ್ಣ ಮೇಲ್ದಂಡನೆ ಯೋಜನೆ ಎಲ್ಲವನ್ನು ಸರಿಸಮಾನವಾಗಿ ತಗೊಂಡು ಪ್ರತಿಯೊಂದು ಯೋಜನೆಗಳನ್ನು ಮಾಡ್ತಾರೆ. ಸಾವಿರಾರು ಜನ ಕಾಂಟ್ರಾಕ್ಟರ್ಗಳು ಉದ್ಧಾರ ಆಗ್ತಾರೆ, ದುಡ್ಡು ಮಾಡ್ತಾರೆ. ಇಷ್ಟೆಲ್ಲ ಮಾಡಿದಂಥ ದೇವೇಗೌಡರು ಸೊ ಮುಂದೇನಾಗುತ್ತೆ, ಹೆಗ್ಡೆಗವ್ರಿಗೂ ಯಾವ ರೀತಿ ವೈಮನಸ್ಸಾಗುತ್ತೆ, ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಸೊ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡರು ಕಂಟಿನ್ಯೂ ಆಗುತ್ತೆ. ಸೊ ಹೆಗ್ಡೆ ಮತ್ತು ದೇವೇಗೌಡರಿಗೂ ಅವಾಗವಾಗ ಜಗಳಗಳು ಆಗ್ತಾ ಇರುತ್ತೆ, ಒಳಬೇಗುದಿಗಳು ಇದ್ದೇ ಇರುತ್ತೆ. ಸೊ ಇಷ್ಟೆಲ್ಲದರ ನಡುವೆ ಒಂದು ಬಾರಿ ಏನಪ್ಪ ಆಗುತ್ತೆ ಅಂತ ಅಂದರೆ, ದೇವೇಗೌಡರು ನಾರ್ತ್ ಕರ್ನಾಟಕಕ್ಕೆ ಹೋಗಿರ್ತಾರೆ. ಆ ನಾರ್ತ್ ಕರ್ನಾಟಕ ಟೂರ್ಗೆ ಹೋದಂಥ ಸಂದರ್ಭದಲ್ಲಿ ಹೆಗ್ಡೆ ಅವ್ರಿಗೂ ಅವ್ರಿಗೂ ಆಗ್ತಾ ಇರಲ್ಲ. ಸೊ ಹೆಗ್ಡೆ ಅವರು ಏನು ಮಾಡ್ತಾರೆ, ಅವರು ಯಾವ ಊರಲ್ಲಿ ಉಳಿದಿರ್ತಾರೆ ಅಲ್ಲಿ IBಯಿಂದ ಅಧಿಕಾರಿಗಳನ್ನ ರಾತ್ರೋರಾತ್ರಿ ಕರೆಸಿ ಅವ್ರನ್ನ ಹೊರಗಡೆ ಹಾಕಿಸ್ತಾರೆ. ಇದರಿಂದ ಸಿಟ್ಟಿಗಾದಂಥ ದೇವೇಗೌಡರು ಮುಂದೆ ಬಂದು ಏನು ಮಾಡ್ತಾರೆ, ಸೊ ಹೆಗ್ಡೆ ಅವ್ರನ್ನ ಯಾವ ರೀತಿ ಅವರು ಮುಖ್ಯಮಂತ್ರಿ ಹಾದಿಯಿಂದ ಇಳಿಸ್ತಾರೆ, ಸೊ ಎಲ್ಲವನ್ನು ನಾನು ಹೇಳ್ತೀನಿ. ಸೊ ಇದರಿಂದ ಭಾಳ ಅವಮಾನಿತರಾದ ದೇವೇಗೌಡರು ಅವರ ಮತ್ತು ಅವ್ರದ್ದು ಒಂದು ಫಾಲೋಯರ್ಸ್ ಎಲ್ಲ ಇರ್ತಾರೆ, ಅವರೆಲ್ಲರೂ ಸಹ ರಾಜೀನಾಮೆ ಕೊಡ್ತಾರೆ. ರಾಜೀನಾಮೆ ಕೊಟ್ಟಂಥ ದೇವೇಗೌಡರ ಮುಂದಿನ ನಡೆ ಏನು ನೆಕ್ಸ್ಟ್ ಎಪಿಸೋಡಲ್ಲಿ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡರು ಕಂಟಿನ್ಯೂ ಆಗುತ್ತೆ. ಸೊ ಐಬಿಯಿಂದ ಹೊರಗಡೆ ತಳ್ಳಿಸ್ಕೊಂಡಂಥ ದೇವೇಗೌಡರು ತುಂಬ ಅವಮಾನಿತರಾಗಿ ಸೊ ಇಮಿಡಿಯೇಟಾಗಿ ಬಂದು ರಾಜೀನಾಮೆ ಕೊಡ್ತಾರೆ. ಅವರ ಫಾಲೋಯರ್ಸು ರಾಜೀನಾಮೆ ಕೊಡ್ತಾರೆ. ರಾಜೀನಾಮೆ ಕೊಟ್ಟಂಥ ದೇವೇಗೌಡರಿಗೆ ಹೆಗ್ಡೆ ಮೇಲೆ ಕೆಂಡ ಕಾರ್ತಿರ್ತಾರೆ.
ಹೆಗ್ಗಡೆ ಮೇಲೆ ಕೆಂಡ ಕಾರ್ತಿದ್ದಂಥ ದೇವೇಗೌಡರು ದೇವೇಗೌಡರು ಹೆಗ್ಗಡೆ ಅವ್ರನ್ನ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೆ. ಅವಿಶ್ವಾಸ ನಿರ್ಣಯ ಮಂಡಿಸಿದಂಥ ದೇವೇಗೌಡರು ಮುಂದೆ ಯಾರನ್ನು CM ಮಾಡ್ತಾರೆ, ಯಾರಿಗೆ ಬಲ ಕೊಡ್ತಾರೆ, ಹೆಗ್ಗಡೆ ಅವ್ರನ್ನ ಯಾವ ರೀತಿ ಅವರು ಮುಖ್ಯಮಂತ್ರಿ ಆದಿಯಿಂದ ಪದಚ್ಯುತಿಗೊಳಿಸ್ತಾರೆ, ಸೊ ಅದನ್ನೆಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಹಾಯ್, ಹಲೋ, ನಮಸ್ಕಾರ. As usual, this is Karthik. So interesting facts of Deve Gowda continue ಆಗುತ್ತೆ ಸ್ನೇಹಿತರೆ. ದೇವೇಗೌಡರಿಗೆ ತುಂಬ ಅವಮಾನಿತರಾದ ದೇವೇಗೌಡರು ಸೊ ಏನು ಮಾಡಿದ್ರು ಅಂದರೆ, ಬಂದ ತಕ್ಷಣ ಹೆಗ್ಡೆ ವಿರುದ್ಧ ಎಲ್ಲರನ್ನೂ, ಅಂದರೆ ಅವ್ರಿಗೆ ಎಷ್ಟು ಸಪೋರ್ಟ್ ಇರುತ್ತೆ ಅವ್ರನ್ನೆಲ್ಲ ಒಂದುಗೂಡಿ, ಬಟ್ ದೇವೇಗೌಡರು ಮುಖ್ಯಮಂತ್ರಿ ಆಗ್ತೀನಿ ಅಂದರೆ ಯಾವ ಶಾಸಕರೂ ಅಷ್ಟು ಸಪೋರ್ಟ್ ಇರಲ್ಲ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಎಸ್.ಆರ್. ಬೊಮ್ಮಾಯಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಎಸ್.ಆರ್. ಬೊಮ್ಮಾಯಿ ಅವ್ರನ್ನ ಅವರು ಅದು ಹೆಗ್ಡೆ ವಿರುದ್ಧ ಅವಿಶ್ವಾಸ ನಿರ್ಣಯನ ಮಂಡಿಸಿ ಎಸ್.ಆರ್. ಬೊಮ್ಮಾಯಿ ಅವ್ರನ್ನ ಮುಖ್ಯಮಂತ್ರಿ ಆಗ್ತಾರೆ. ಬಟ್ ಎಸ್.ಆರ್. ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ಆಗಿರೋದು ಸರಿ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಡುತ್ತೆ. ಸುಪ್ರೀಂ ಕೋರ್ಟ್ ಇನ್ನೊಂದು ಆರ್ಡರ್ ಕೊಡುತ್ತೆ, ಏನಂತ ಅಂತ ಅಂದರೆ, ನೀವು ಫ್ಲೋರಲ್ಲಿ ಟೆಸ್ಟ್ ಮಾಡೋದು ಅಸೆಂಬ್ಲಿಲೇ ಆಗಬೇಕು, ಅದು ಗವರ್ನರ್ ಮುಂದೆ ಅಲ್ಲ. ಅಂದರೆ ವಿಶ್ವಾಸಮತ ಯಾಚನೆ ನೀವು ವಿಧಾನ ಶಾಸನ ಸಭೆಯಲ್ಲೇ ಆಗಬೇಕು, ಅದು ಗವರ್ನರ್ ಮುಂದೆ ಅಲ್ಲ ಅಂತ.